Hi friends, welcome back. ಎಲ್ಲರೂ ಹೇಗಿದ್ದೀರಾ? ಸೊ ಹಳ್ಳಿ ವ್ಲಾಗನ್ನೆಲ್ಲ ನೋಡ್ತಾ ಇದ್ರಿ, ತಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಚಾರನ ನಿಮ್ಮ ಜೊತೆ ಹಂಚ್ಕೋಬೇಕಿತ್ತು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಮನೇನ ತುಂಬ ಚೆನ್ನಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು ಅನ್ನೋದು ಇದ್ದೇ ಇರುತ್ತೆ. ನನಗೂ ಕೂಡ ಹಾಗೇನೆ. ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಮಗು ಗೋಡೆಗೆಲ್ಲ ಗೀಚಿರುತ್ತೆ, ಗಲೀಜು ಮಾಡ್ತಾ ಇರುತ್ತೆ. ಹಾಗೆ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡುವಾಗ ಎಣ್ಣೆ ಕಲೆ, ಎಣ್ಣೆ ಜಿಡ್ಡು, ತುಂಬ ಧೂಳು ಕುತ್ಕೊಳ್ಳೋದು ಎಲ್ಲ ಗಲೀಜಾಗ್ತಾ ಇರುತ್ತೆ. ಇನ್ನು ಬಾತ್ರೂಮ್ನಲ್ಲಂತೂ ಕೇಳೋದೇ ಬೇಡ. ಎಸ್ಪೆಷಲಿ ನಮ್ಗೆ ಹಾರ್ಡ್ ವಾಟರಿಂದ ತುಂಬಾ ಕಷ್ಟ ಆಗ್ತಾ ಇದೆ ಅಲ್ವಾ. ಸೊ ಹಾಗಾಗಿ ನಾನಿವಾಗ ಕಿಚನಲ್ಲಿ ಹೋಗಿ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಹೇಗೆ ಕ್ಲೀನ್ ಮಾಡ್ತೀನಿ ಎಲ್ಲನೂ ಕೂಡ ಇವತ್ತಿನ ರುಟೀನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ಇವಾಗ ಕಿಚನ್ ಹೋಗೋಣ.
ಇವಾಗ ನಾನು ಓಕಿ ಅವ್ರದ್ದು hard stains spray plus wipe ಹಾಗೆ tough lime scale spray plus ಸ್ಕ್ರಬ್ನ ಬಳಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯ ಕಲೆ ಅಥವಾ ಸ್ಟೇನ್ಸ್ಗಳಿದ್ದರೂ ಕೂಡ ನಾವು ಇದನ್ನು ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬಹುದು. ಇವಾಗ ನಾನು ಓಕಿ ಅವ್ರದ್ದು tough lime scale spray plus ಸ್ಕ್ರಬ್ನ ಬಳಸ್ತಾ ಇದ್ದೀನಿ. ಈ ಟೈಲ್ಸ್ ಎಲ್ಲ ಹಾರ್ಡ್ ವಾಟರಿಂದ ಗಲೀಜಾಗಿಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ಸ್ಪ್ರೇ ಮಾಡಿ 30 ಸೆಕೆಂಡ್ಸ್ ಹಾಗೆ ಬಿಟ್ಟು ನಂತರ ಸ್ಕ್ರಬ್ ಮಾಡಿದೆ, ತುಂಬ ಚೆನ್ನಾಗಿ ಹೋಯಿತು. ಆನಂತರ ಬಾತ್ರೂಮ್ನಲ್ಲಿ ಸೆರಾಮಿಕ್ ಸಿಂಕ್ ಇರ್ಬೋದು, ಟ್ಯಾಪ್ ಇರ್ಬೋದು, ಇದೆಲ್ಲವೂ ಕೂಡ ನಮಗೆ ಸಾಲ್ಟ್ ವಾಟರ್ ಅಥವಾ ಹಾರ್ಡ್ ವಾಟರಿಂದ ತುಂಬ ಗಲೀಜಾಗಿರುತ್ತೆ. ಅದಕ್ಕೂ ಕೂಡ ನಾವು ಇದನ್ನು ಬಳಸ್ಕೋಬೋದು. ಸೊ ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತು ಅಂತ ಹೇಳ್ಬೋದು. ಜಸ್ಟ್ ನಾನು ಒಂದು 30 ಸೆಕೆಂಡ್ಸ್ ಬಿಟ್ಟು ಸ್ಕ್ರಬ್ ಮಾಡಿದೆ, ಎಲ್ಲ ಹೋಯಿತು. ಹಾಗೆ ಈ ಟ್ಯಾಪ್ಗಳೆಲ್ಲ ನೋಡಿ, ಬಾತ್ರೂಮ್ನಲ್ಲಿ ಟೈಲ್ಸು ಎಲ್ಲ ವೈಟ್ಗಾಗ್ಬಿಟ್ಟಿದೆ ಹಾರ್ಡ್ ವಾಟರಿಂದ. ಇಲ್ಲೂ ಕೂಡ ನಾನು ಓಕಿ ಅವ್ರದ್ದು tough lime scale spray plus ಸ್ಕ್ರಬ್ನ ಬಳಸ್ಕೊಳ್ತಾ ಇದ್ದೀನಿ. ಒಂಥರ ಸ್ಪ್ರೇ ಮಾಡಿ ನಾನು 60 ಸೆಕೆಂಡ್ಸ್ ಹಾಗೆ ಬಿಟ್ಟೆ, ಯಾಕಂದರೆ ತುಂಬ ಹಾರ್ಡ್ ಇತ್ತು ಇದು. ಸೊ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡೆ, ಕೆಸರು ಯಾವ ಥರ ಹೋಗ್ತಾ ಇದೆ ನೋಡ್ತಾ ಇರ್ಬೋದು. ಒಂದು ಸಲ ನೀರು ಹಾಕಿ ತೊಳ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಟೈಲ್ಸ್ ಕೂಡ ನೋಡಿ, ವಾಲ್ ಟೈಲ್ಸ್ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಹಾಗೆ ಪಕ್ಕದಲ್ಲಿ ಇನ್ನಷ್ಟು ಟೈಲ್ಸ್ಗಳು ಕೂಡ ಗಲೀಜಾಗಿತ್ತು, ಅದಕ್ಕೂ ಕೂಡ ಇವಾಗ ಸ್ಪ್ರೇ ಮಾಡ್ತಾ ಇದ್ದೀನಿ. ನಾವು ಸ್ಪ್ರೇ ಮಾಡಿ ತುಂಬ ಹಾರ್ಡಿದ್ರೆ ನಾವು 60 ಸೆಕೆಂಡ್ಸ್ ಹಾಗೆ ಬಿಟ್ಬಿಡಬೇಕು, ಜಸ್ಟ್ ಸ್ಪ್ರೆಡ್ ಮಾಡಿ. ಆ ನಂತರ ಚೆನ್ನಾಗಿ ಸ್ಕ್ರಬ್ ಮಾಡಿದ್ರೆ ಹೋಗ್ಬಿಡತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ರೇ ಗೊತ್ತಾಗ್ಬೋದು. ಇದನ್ನು ಬಳಸ್ಕೊಂಡು ನಾನು ಬಾತ್ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಕಿಚನಲ್ಲಿ ಸ್ಟೋವ್ ಎಲ್ಲ ಎಷ್ಟು ಗಲೀಜಾಗಿತ್ತು. ಇಲ್ಲಿ ನಾನು ಓಕಿ ಅವ್ರದ್ದು ಹಾರ್ಡ್ ಸ್ಟೇನ್ ಸ್ಪ್ರೇ ಪ್ಲಸ್ ವೈಪ್ನ ಬಳಸ್ತಾ ಇದ್ದೀನಿ. ಒಂದು ಸಲ ನಾವು ಸ್ಪ್ರೇ ಮಾಡಿ ಒಂದು 30 ಸೆಕೆಂಡ್ಸ್ ಹಾಗೆ ಬಿಡಬೇಕು, ನಂತರ ವೈಪ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ಅಡುಗೆ ಮನೆಯಲ್ಲಿ ಚಿಮ್ನಿ ಇರ್ಬೋದು, ಎಕ್ಸಾಸ್ಟರ್ ಪ್ಯಾನು ಅಥವಾ
ಸ್ವಿಚ್ ಬೋರ್ಡು ಎಲ್ಲದಕ್ಕೂ ಕೂಡ ಎಣ್ಣೆ ಜಿಡ್ಡಾಗ್ತಾ ಇರುತ್ತಲ್ಲ, ಅದಕ್ಕೆಲ್ಲನೂ ಕೂಡ ಇದನ್ನು ಬಳಸ್ಕೊಂಡು ಕ್ಲೀನ್ ಮಾಡ್ಬೋದು. ಹಾಗೆ ಮಕ್ಕಳದ ಮನೆಯಲ್ಲಿ ಈ ಥರ ಕ್ರಯಾನ್ಸಲ್ಲಿ, ಪೆನ್ಸಿಲಲ್ಲಿ, ಸ್ಕೆಚ್ ಪೆನ್ನಲ್ಲಿ ಎಲ್ಲ ಗೀಚಿರ್ತಾರೆ, ಅದಕ್ಕೂ ಕೂಡ ಇದನ್ನು ಬಳಸ್ಕೋಬೋದು. ಸ್ಪ್ರೇ ಮಾಡಿ 60 ಸೆಕೆಂಡ್ಸ್ ಹಾಗೆ ಬಿಟ್ಟು ನಂತರ ಒಂಚೂರು ಸ್ಕ್ರಬ್ ಮಾಡಿ ವೈಪ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಯಿತು ಇವಾಗ. ಸೊ ಇದರಲ್ಲಿ ಯಾವುದೇ ಹಾರ್ಶ್ ಕೆಮಿಕಲ್ ಇರೋದಿಲ್ಲ, ಸ್ಕಿನ್ ಸೇಫ್, ಡರ್ಮಟಾಲಜಿಕಲಿ ಟೆಸ್ಟೆಡ್ ಮತ್ತು ಎಕೋ ಫ್ರೆಂಡ್ಲಿ ಆಗಿದೆ. ಸೊ ಈ ಪ್ರಾಡಕ್ಟನ್ನು ನಾವು ಆರಾಮಾಗಿ ಬಳಸ್ಬೋದು. ಒಂದೊಳ್ಳೆ ಪ್ರಾಡಕ್ಟು. ಹಾಗೆ ಯಾವುದೇ ಹಾರ್ಡ್ ಸ್ಟೇನ್ಸ್ ಇದ್ದರೂ ಕೂಡ ನಾವು ರಿಮೂವ್ ಮಾಡ್ಕೋಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ.
ಸಖತ್ ಒಂಥರ ಟ್ರೆಕ್ಕಿಂಗ್ ಅನುಭವ. ನೋಡ್ತಾ ಇರಿ, ಗೊತ್ತಾಗುತ್ತೆ ಹಿಂಗಿದೆ ಅಂತ. ವಾವ್, ಮರಗಳೆಲ್ಲ ಎಷ್ಟೊಂದು ಎತ್ತರ ನೋಡಿ ಅಲ್ದಾ, ಎತ್ತೆತ್ತರದ ಮರಗಳು. ಇಳಿಜಾರು ಪ್ರದೇಶ, ಹೀಗೆ ಇಳ್ಕೊಂಡು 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 ಹೋಗೋದು ಚೆನ್ನಾಗಿದೆ. ಯಾರೆಲ್ಲ ಕುಳಿಮಾಗೋಡ್ ಫಾಲ್ಸಿಗೆ ಬಂದಿದ್ರಿ ಕಮೆಂಟ್ ಮಾಡಿ. ಬನ್ನಿ ಹೋಗುವ. ಆ ಕಡೆ ಒಂದು ದಾರಿ ಹೋಯ್ತು, ಇಲ್ಲ ಹಿಂಗನ ಇದೇ ರಾಕ್ಷಸಮ್ಮ ಇದು ಇದು ಇವದಿದು ಹಿಂಗೆ ಇಪ್ಪು ಕಟ್ಟೆರ್ವೆದ್ದು ಕಟ್ಟೆರ್ವೆ. ಅಲ್ಲಿಂದ ಬಂದರೆ ನಿಧಾನ ಹೆಂಗಿದೆ ಅಂದರೆ ಹೌದಾ, ಒಬ್ಬ ಸ್ಲೋ ಸ್ಲೋ ಮಕ್ಕಳು ಕರ್ಕೊಂಡು ಬರೋದು ತುಂಬ ಮರಿ ನೀ ಹಿಡಿಯಡ, ಕಾಲು ಜಾರ್ತು.
ಸೊ ಹೋಗ್ತಾ ಹೋಗ್ತಾ ಅಲ್ಲಲ್ಲಿ ಪ್ಲಾಸ್ಟಿಕ್ಗಳು, ಕಸ ಎಲ್ಲ ಎಸ್ತಿರೋದು ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಪ್ರಕೃತಿ. ಎಲ್ಲಿಂದೋ ಬಂದು ಕಸ ನೆಸೆದು ಹಾಳು ಮಾಡಿ ಹೋಗ್ತಾರೆ. ಸೊ ಕೆಲವೊಂದು ಸಲ ಅನಿಸುತ್ತೆ, ಕೆಲವೊಂದು ಪ್ರದೇಶಗಳು ಪ್ರೈವೇಟ್ ಆಗೇ ಇರಬೇಕು. ಈ ಥರ ಪ್ರಕೃತಿದತ್ತವಾಗಿ ಬಂದಿರುವಂಥ ವಾಟರ್ ಫಾಲ್ಸ್ ಇರ್ಬೋದು, ಕೆಲವೊಂದು ವ್ಯೂ ಪಾಯಿಂಟು, ಕೆರೆ, ನದಿ ಎಲ್ಲನೂ ಬಿಸ್ನೆಸ್ ಮಾಡ್ತೀನಿ, ಎಲ್ಲನೂ ಏನು ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಟೂರಿಸ್ಟ್ ಪ್ಲೇಸ್ ಮಾಡೋಕ್ಕೆ ಹೋದರೆ ಎಲ್ಲ ಹಾಳು ಮಾಡಿಬಿಡ್ತಾರೆ. ತುಂಬ ಬೇಜಾರಾಗುತ್ತೆ. ಹಾಗೆ ಅಲ್ಲೇ ಅಕ್ಕಪಕ್ಕದಲ್ಲಿ ಮನೆಗಳಿರುತ್ತೆ, ಆ ಮನೆಗಳಿಗೂ ಕೂಡ ತೊಂದರೆ ಆಗುತ್ತೆ. ಅಲ್ಲಿರುವಂಥ ಹೆಣ್ಮಕ್ಳಿಗೆ ಇಲ್ಲಿ ಬಂದು ಕುಡಿದು ಗಲಾಟೆ, ಅಲ್ಲಿ ಬಾಟ್ಲೆಲ್ಲ ನೋಡ್ತಾ ಇರ್ಬೋದು, ಕುಡಿದು ಗಲಾಟೆ ಮಾಡ್ತಾರೆ. ಸೊ ಆವಾಗ ಅಲ್ಲಿರುವಂಥ ಜನರಿಗೆ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಕೆಲವೊಂದು ಪ್ರದೇಶಗಳು ಸ್ವಲ್ಪ ಪ್ರೈವೇಟಾಗಿ ಇದ್ದರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ಬಂದು ಮಾಡೋದೇನು, ಕಸ ಎಸೆಯೋದು, ಗಲೀಜು ಮಾಡೋದು, ಮತ್ತು ಅಲ್ಲಿರುವಂಥ ಹಳ್ಳಿಗ್ರಿಗೆ ತೊಂದರೆ ಕೊಡೋದು, ಹೀಗೆಲ್ಲ ನಡೀತಾ ಇರತ್ತೆ. ಸೊ ಕೆಲವೊಂದು ಪ್ರದೇಶಗಳನ್ನಾದರೂ ಅವ್ರ ಪಾಡಿಗೆ ಆ ಒಂದು ಪ್ರಕೃತಿಗಾದರೂ ನೆಮ್ಮದಿ ಕೊಡಬೇಕು ಅಂತ ನನಗನ್ಸುತ್ತೆ. ಎಷ್ಟೋ ಕಡೆ ಇದೇ ಥರ ಆಗುತ್ತೆ ಅಲ್ವಾ.
ಮಸ್ತ್ ಇದ್ದಳ್ರಿ. So beautiful, so beautiful, just looking like a wow.
ಫ್ರೆಂಡ್ಸ್, ಇದೇ ಕುಳಿ ಮಾಗೋಡ್ ಫಾಲ್ಸ್.
ಬ್ಯಾಗ್ ಎಲ್ಲಾರು ಒಂದ್ ಕಡೆ ಇಡು, ಇಲ್ಲ ನೀರಾಡು ಅಲ್ಲಿ ಒಪ್ಪಂಗಿದ್ದು.
ವಾವ್, ಅನಗ ಎಂಜಾಯ್ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇವಾಗ ನಾವು ವಾಪಸ್ ಮನೆ ಕಡೆ ಹೋಗ್ತೀವಿ. ಅಂಡ್ ಮತ್ತೊಂದೇನಂದ್ರೆ ಅತ್ತೆ ಕೂಡ ಅಮ್ಮನ ಮನೆಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಹೋಗ್ಬೇಕು. ಹೊರಡುವ. ಸಖತ್ತಿದೆ ಸ್ನೇಹಿತರೆ, ವಾವ್ ಸೂಪರ್. ಈ ಕಸ ಎಲ್ಲ ಈ ಫಾಲ್ಸ್ ಅಲ್ಲಿ ಬಂದಾಗ್ಲೂ ಕೂಡ ಈ ತರ ಎಸಿತಾರಲ್ಲ, ಏನ್ ಹೇಳ್ಬೇಕು ಜನರಿಗೆ. ಎಲ್ಲಾ ಕಡೆ ಪ್ಲಾಸ್ಟಿಕ್ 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 ಅಲ್ಲಿವರೆಗೂ ಎಸೆದಿದ್ದಾರೆ ನೋಡಿ, ಎಲ್ಲಾ ಕಡೆ ಪ್ಲಾಸ್ಟಿಕ್. ಫ್ರೆಂಡ್ಸ್ ನೋಡಿ ಹೇಗ್ ಬರ್ಬೇಕು ಅಂತ. ಇಲ್ಲಿ ಒಂದ್ ಕಡೆ ಮಾತ್ರ ಫುಲ್ ಅಂದ್ರೆ ಕೇರ್ಫುಲ್ ಆಗಿ ಬರ್ಬೇಕು. ಒಂದ್ ಸ್ವಲ್ಪ ಕಾಲು ಜಾರ್ದ್ರು ಕೂಡ ಕೆಳಗೆ. ಫಸ್ಟ್ ಟೈಮ್ ಇಷ್ಟೊಂದು ಟ್ರೆಕ್ಕಿಂಗ್ ಅನುಭವ. ಚಪ್ಪಲ್ ಹಿಡ್ಕೊಂಡ್ ಬಂದಿದ್ದೀನಿ, ಬೇಜಾರ್ ಮಾಡ್ಕೋಬೇಡಿ, ಹತ್ತಕ್ಕಾಗಲ್ಲ ಇವ್ರ ಹತ್ರ ಪಾಪು ಹಿಡ್ಕೊಂಡು ಹತ್ತಕ್ ಕಷ್ಟ ಆಗುತ್ತೆ ಅಂತ. ನನ್ ಕಾಲು ಜಾರ್ತಾ ಇದೆ. ನೋಡಿ ಹೆಂಗ್ ಹತ್ಬೇಕು ಅಂತ.
ಹಂಗೆ ಹತ್ತು ಮೇಲೆ ಹೋಗ್ಬಿಡು.
ಸೊ ನನ್ನ ಎಫರ್ಟ್ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ.
ಸತ್ಕೊಂಡು ಬಂದ್ವಿ. ಅನಗನ ಇವರು ಹೆಗಲ ಮೇಲೆ ಕೂರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಒಬ್ನೇ ಹತ್ತೋದೇ ಕಷ್ಟ, ಅದ್ರಲ್ಲಿ ಮಗಳನ್ನ ಕೂಸು ಮರಿ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದೆ. ಯಬ್ಬ, ಗ್ರೇಟ್ ಗ್ರೇಟ್ ಅಪ್ಪ. ಏನಿತ್ಕೊ
ಮನೆಗೆ ಬಂದ್ವಿ. ಹಾಗೆ ಅಷ್ಟೊತ್ತಿಗಾಗಲೇ ಅತ್ತೆ ಕೂಡ ಅಮ್ಮನ ಮನೆಗೆ ಬಂದಿದ್ದರು.
ಅತ್ತೆ ನಿಂಗ ಪಲ್ಯ ನಂಗ ಇಲ್ಲ. ಯಾರು ಬಂದ್ವಿ ಇವಾಗ?
ಮನೆಗೆ ಬಂದು ಸ್ನಾನ ಮುಗಿಸಿ ಇವಾಗ ಊಟ ಮಾಡ್ತಾಯಿದ್ದೀವಿ. ಸ್ವಲ್ಪ ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲಿ ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ, ತಡ ಆಗೋಯ್ತು ಅಲ್ಲಿ ಹತ್ಕೊಂಡು ಇಳ್ಕೊಂಡು ಬರೋಷ್ಟೊತ್ತಿಗೆ.
11, 13, 16, 17.
10, 14, 14, 15, 16, 17, 18, 19, 20.
A B C D ಈಗ.
E B C D E B H I J K L M N O P Q R S T U V W X Y Z.
G H X Y Z. ಸರಿ ಬಂತು.
ಇದ್ದ ಮಗ 1.
1 2 3 4 5 6 7 8 9 10.
ಫ್ರೆಂಡ್ಸ್, ಸಂಜೆ ನಾವು ವಾಕಿಂಗ್ ಅಂತ ಹೊರಟಿದ್ದೀವಿ. ಸಖತ್ತಾಗಿದೆ ವೆದರ್ ಎಲ್ಲ. ವಾವ್. ಚಳಿ ಅಂದರೆ ತುಂಬ ಚಳಿನೂ ಅಲ್ಲ, ಈಗ ಸ್ವಲ್ಪ ಚಳಿ, ಸೆಕೆನೂ ಇರಲ್ಲ, ಒಳ್ಳೆ ವಾತಾವರಣ.
ಹಾಗೆ ನಾನು ಮದುವೆ ವಿಡಿಯೋ ಎಲ್ಲ ಶೇರ್ ಮಾಡಿದ್ದೆ ಅಲ್ವಾ, ಆ ವಿಡಿಯೋಕ್ಕೆ ಒಬ್ಬರು ಇವರು ಕಮೆಂಟ್ ಹಾಕಿದರು, ನೀವು ನಿಮ್ಮ ಅತ್ತೆ ಅಕ್ಕ ತಂಗಿ ಥರ ಕಾಣಿಸ್ತೀರಾ ಅಂತ. ನನಗೆ ಒಂದು ಸಲ ನಗುನೂ ಬಂತು. ಮೇ ಬಿ ಇರ್ಬೋದು, ಯಾಕಂದರೆ ಅವ್ರಿಗೆಲ್ಲ ತುಂಬ ಬೇಗ ಮದುವೆ ಆಗ್ತಾಯಿತ್ತು. ಒಂದು 20, 19, 20 ವರ್ಷಕ್ಕೆಲ್ಲ ಮದುವೆ, ಮತ್ತು ಬೇಗ ಮಕ್ಕಳು. ಹಾಗಾಗಿ ಅವ್ರು ಹೆಂಗಿದ್ದಾಗಲೇ ಮಕ್ಕಳು ದೊಡ್ಡವರಾಗ್ಬಿಡ್ತಾರಲ್ವ. ಸೊ ಹಾಗಾಗಿ ನಮ್ಮಮ್ಮಗೂ ಕೂಡ ಬರೀ 19 ವರ್ಷಕ್ಕೇ ಮದುವೆ ಆಗಿತ್ತು. 20, 21 ವರ್ಷಕ್ಕೆಲ್ಲ ನಾವು ಹುಟ್ಟಿರ್ತೀವಿ. ಹಾಗಾಗಿ ಅವರು ಯಂಗಾಗಿ ಕಾಣ್ತಾರೆ, ಮೇ ಬಿ ಇರ್ಬೋದು. ಸೊ ಹಾಗೆ ಇವತ್ತು ಕೆರೆ ಹತ್ರ ಬಂದ್ವಿ ನೋಡಿ. ಈ ಕೆರೆಯಲ್ಲಿ ಯಾವಾಗಲೂ ನೀರಿರುತ್ತೆ, ಬಟ್ ಉಪಯೋಗ ಮಾತ್ರ ಪಡ್ಕೊಳ್ಳೋಕ್ಕಾಗಿಲ್ಲ. ಸೊ ಸುತ್ತಾಡಿಕೊಂಡು ಇವಾಗ ಮನೆ ಕಡೆ ಹೋಗಬೇಕು. ಚೆನ್ನಾಗಿರುತ್ತೆ ಸಂಜೆ ಸಮಯ ಇಲ್ಲಿ ವಾಕ್ ಮಾಡೋದಕ್ಕೆ ಮಾತ್ರ. ಆದರೆ ಒಬ್ಬೊಬ್ಬರೇ ಬರೋಕ್ಕೆ ಭಯ, ಯಾಕಂದರೆ ಹುಲಿ ಕರಡಿ ಎಲ್ಲ ಓಡಾಡುತ್ತೆ ಸಂಜೆ ಸಮಯಕ್ಕೆ. ಅದಾದಮೇಲೆ ಸಂಜೆ ಮನೆಗೆ ಬಂದು ರಾತ್ರಿ ಇಲ್ಲಿ ಅಜ್ಜ ಮೊಮ್ಮಗಳಿಗೆ ಎಣ್ಣೆ ಹಚ್ತಾ ಇದ್ದಾರೆ. ಆ ಮೊಮ್ಮಕ್ಕಳು ಮತ್ತು ಅಜ್ಜ ಅಜ್ಜಿ ಪ್ರೀತಿನ ಅಳಿಯೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ರೀತಿ ಇರುತ್ತೆ ಮೊಮ್ಮಕ್ಕಳ ಮೇಲೆ.
ಅಜ್ಜನ ಹತ್ರ ಎಣ್ಣೆ ಹಚ್ಕೊಳ್ತಾ ಇದ್ದಾಳೆ, ಮಸಾಜ್ ಮಾಡ್ತಾ ಇದ್ದಾರೆ ಅಜ್ಜ. ಸೊ ಒಂಥರ ಖುಷಿಯಾಗುತ್ತೆ ಮೊಮ್ಮಕ್ಕಳು ಬಾಂಡಿಂಗ್ ನೋಡಿದಾಗ ಎಷ್ಟು ಖುಷಿ ಪಡ್ತಾರಲ್ವ ಅಂತ. ನಮಗೂ ಕೂಡ ಏಜ್ ಆಗಿ ನಮಗೆ ಮೊಮ್ಮಕ್ಕಳು ಬಂದು ಆದಾಗ ನಮಗೂ ಕೂಡ ಇದೆಲ್ಲ ಫೀಲ್ ಆಗ್ಬೋದು ಮೇ ಬಿ. ಯಾರೊಬ್ಬರು ಹೇಳ್ತಾಯಿದ್ರು, ಅದು ನಿಮಗೆ ನಿಮ್ಮ ಮೊಮ್ಮಕ್ಕಳು ಬಂದಾಗ ಮಾತ್ರ ಅದು ಪ್ರೀತಿ ಹೇಗೆ ಎಷ್ಟು ನಮಗೆ ಪ್ರೀತಿ ಅನಿಸುತ್ತೆ ಮೊಮ್ಮಕ್ಕಳು ಅಂದರೆ ಅಂತೆಲ್ಲ ಹೇಳೋದನ್ನು ನಾನು ಎಲ್ಲೋ ಕೇಳಿದ್ದೆ. ಸೊ ಖುಷಿ ಆಗುತ್ತೆ ನೋಡಿದಾಗ ಅಲ್ವಾ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಖಂಡಿತ ಲೈಕ್ ಮಾಡಿ. ಇವತ್ತು ಒಂದು ಅಡ್ವೆಂಚರಸ್ ಅಂದರೆ ವಾಟರ್ ಫಾಲ್ಸಿಗೆಲ್ಲ ಹೋಗಿ ಬಂದ್ವಿ, ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್.